ಹೇ ಹಲೋ ನಮಸ್ಕಾರ ಎಲ್ರಿಗೂ, welcome back ನನ್ನ ಯೂಟ್ಯೂಬ್ ಚಾನಲ್ಗೆ. ಇದು ನಿಮ್ಮ ಮೊದಲನೇ ಸಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ನನ್ನ ಹೆಸರು ಸಚಿನ್ ಅಂತ. ಮೂಲತಃ ಮೈಸೂರು ಹುಡುಗ, ಈಗ ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮನ್ನು ಒಂದು ಐಲ್ಯಾಂಡ್ ಜರ್ನಿಯಲ್ಲಿ ಕರ್ಕೊಂಡು ಹೋಗ್ತೀನಿ. ಈ island is Union Territory of India. You probably guessed it right, it's Andaman and Nicobar Islands. ಇದರಲ್ಲಿ ಸುಮಾರು 572 ಐಲ್ಯಾಂಡ್ಸ್ ಇದೆ. ಆದರೆ only 37 islands are inhabited, ಅಂದರೆ ಇಲ್ಲಿ ಅಷ್ಟೇ ಜನ ವಾಸ ಮಾಡೋಕ್ಕೆ ಸಾಧ್ಯ. ಸೊ ನೀವು ನೋಡೋ ಹಾಗೆ ಇಂಡಿಯಾ ಮೇನ್ ಲ್ಯಾಂಡಿಂದ ಈಸ್ಟ್ ಪಾರ್ಟ್ ಅಂದರೆ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ಹತ್ತಿರ ಇದೆ ಈ ಅಂಡಮಾನ್ ಆ್ಯಂಡ್ ನಿಕೋಬಾರ್. ನಮ್ಮ ಜರ್ನಿನ ನಾವು ಬೆಂಗಳೂರಿಂದ ಶುರು ಮಾಡಿದೆವು. ಬ್ಯಾಂಗ್ಳೂರು ಟು ಅಂಡಮಾನ್ನ ಕ್ಯಾಪಿಟಲ್ ಪೋರ್ಟ್ ಬ್ಲೇರ್ಗೆ ಡೈರೆಕ್ಟ್ ಫ್ಲೈಟಲ್ಲಿ ರೀಚ್ ಆದ್ವಿ. ಫಸ್ಟ್ ನಾವು ರೀಚ್ ಆದಮೇಲೆ ಒಂದು historic spot called Cellular Jail ಅಥವಾ ಕಾಲಾಪಾನಿ ಅನ್ನೋ ಪ್ಲೇಸ್ಗೆ ಬಂದು. ಇದು ಒಂದು ಪ್ರಿಸನ್ ಆಗಿತ್ತು. ಬ್ರಿಟಿಷ್ ಗೌರ್ಮೆಂಟ್ ಈ ಪ್ರಿಸನ್ನ ಸುಮಾರು 1890ರಲ್ಲಿ ಭಾರತೀಯ ಫ್ರೀಡಮ್ ಫೈಟರ್ಸ್ ಅಥವಾ ಪೊಲಿಟಿಕಲ್ ಲೀಡರ್ಸ್ನ ಗಡಿಪಾರು ಮಾಡೋದಕ್ಕೆ ಬಳಸ್ತಾಯಿದ್ರು. ಬ್ರಿಟಿಷ್ ರಾಜ್ ಇಂಡಿಯನ್ ಫ್ರೀಡಮ್ ಫೈಟರ್ಸ್ನ ಈ ಐಲ್ಯಾಂಡ್ ಪ್ರಿಸನ್ಗೆ ಕರ್ಕೊಂಡು ಬಂದು ನಾನಾ ರೀತಿಯ ಟಾರ್ಚರ್, ಮೆಡಿಕಲ್ ಟೆಸ್ಟ್ ಹಾಗೆ ಫೋರ್ಸ್ಫುಲಿ ಕೆಲಸ ಮಾಡಿಸ್ತಾಯಿದ್ರು.
ಈ ಜಾಗದಲ್ಲಿ ಬ್ರಿಟಿಷರು ಭಾರತೀಯ ಫ್ರೀಡಮ್ ಫೈಟರ್ಸ್ನ ನೇಣು ಹಾಕ್ತಾಯಿದ್ರು. ನೀವು ನೋಡೋ ಹಾಗೆ ಕೈದಿಗಳ ಕೋಣೆ ಹೀಗಿರ್ತಾ ಇತ್ತು. ಮುಂದೆ ನಾವು ಇನ್ನೊಂದು ಐಲ್ಯಾಂಡ್ ಅಂದರೆ ನೀಲ್ ಐಲ್ಯಾಂಡ್ಗೆ ಬೋಟಲ್ಲಿ ಪ್ರಯಾಣ ಮಾಡೋದಕ್ಕೆ ಶುರು ಮಾಡ್ದೋ. ಈ island is very famous for scuba diving ಮತ್ತು ಅದರ್ ವಾಟರ್ ಆ್ಯಕ್ಟಿವಿಟೀಸ್. ನೀವು ಅಂಡಮಾನ್ಗೆ ಬಂದು ಸ್ಕೂಬಾ ಡೈವ್ ಮಾಡಲೇಬೇಕು. ಇದು ಸ್ವಿಮ್ಮಿಂಗ್ ಬರದೇ ಇರೋ ಎಲ್ರಿಗೂ ತುಂಬಾ ಸೇಫ್ ಇದೆ. ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋ ಹಾಗೆ ಸ್ಕೂಬಾ ಡೈವಿಂಗ್ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ನೀವು ಲೈಫ್ ಟೈಮಲ್ಲಿ ಮಾಡಿಲ್ಲ ಅಂದರೆ ಇದನ್ನು ದಯವಿಟ್ಟು ಪ್ರಯತ್ನ ಮಾಡಲೇಬೇಕು ನೀವು. ನೆಕ್ಸ್ಟ್ ನಾವು ಈ ಅಂಡಮಾನ್ ಮತ್ತು ನಿಕೊಬಾರ್ ಐಲ್ಯಾಂಡ್ಸ್ನ ಟ್ರೈಬಲ್ ಜನಾಂಗದ ಬಗ್ಗೆ ಮಾತಾಡೋಣ. ಅಂಡಮಾನ್ ಐಲ್ಯಾಂಡ್ಸ್ನಲ್ಲಿ 4 tribal group, namely Great Andamanese, Onge, Jarana ಮತ್ತು ಸೆಂಟನೆಲೀಸ್ ಅಂತ ಇದ್ದಾರೆ. ನಿಕೋಬಾರ್ ಐಲ್ಯಾಂಡ್ನಲ್ಲಿ 2 ಗ್ರೂಪ್, ನೇಮ್ಲಿ ಶೊಂಪೋನಾ ಮತ್ತು ನಿಕೋಬಾರೀಸ್.
ಈ ಟ್ರೈಬಲ್ ಜನ ಸುಮಾರು 60,000 ವರ್ಷದ ಹಿಂದೆ ಆಫ್ರಿಕಾ ದೇಶದಿಂದ ಬಂದು ಸೆಟ್ಲ್ ಆಗಿದ್ದಾರೆ. ಪ್ರತಿ ಗ್ರೂಪ್ನಲ್ಲಿ ಸುಮಾರು 50ರಿಂದ 100 ಜನ ಇದ್ದು ಯಾವುದೇ ಹ್ಯೂಮನ್ ಕಾಂಟ್ಯಾಕ್ಟ್ ಇಲ್ಲದೆ ಐಸೋಲೇಟ್ ಆಗಿ ಬದುಕ್ತಾ ಇದ್ದಾರೆ. ಇವರು ಐಲ್ಯಾಂಡ್ನಲ್ಲಿ ವೈಲ್ಡ್ ಅನಿಮಲ್ಸ್ ಅಥವಾ ಫಿಶಸ್ನ ಹಂಟ್ ಮಾಡಿನೇ ಬದುಕೋದು. ಈ ಯಾವುದೇ ಟ್ರೈಬಲ್ ಜನದ ಹತ್ರ ಟೂರಿಸ್ಟ್ನ ಬಿಡೋದಿಲ್ಲ, ಇದು ಗೌರ್ಮೆಂಟ್ ಪ್ರೊಹಿಬಿಟ್ ಮಾಡಿದ್ದಾರೆ. ಈ ಜನ ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ಆಗಿ ಬದುಕ್ತಾ ಇದ್ದಾರೆ. ಈ ಟ್ರೈಬಲ್ ಜನಾಂಗದ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಶೇರ್ ಮಾಡ್ತೀನಿ, ದಯವಿಟ್ಟು ಚೆಕ್ it out. ನಾವು ಇನ್ನೊಂದು ಐಲ್ಯಾಂಡ್ ಸ್ವರಾಜ್ ದ್ವೀಪಲ್ಲಿ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವು. ಇದು ಕೂಡ ಒಂದು ಬ್ಯೂಟಿಫುಲ್ ಐಲ್ಯಾಂಡ್. ಇದರಲ್ಲಿ ಕೂಡ ವಾಟರ್ ಆ್ಯಕ್ಟಿವಿಟೀಸ್ ತುಂಬ ಇದ್ದು ವಾಟರ್ ಕಲರ್ ಕೂಡ ತುಂಬಾ ಪ್ಯೂರ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Until next video, stay safe. Peace out.